ನಮಸ್ಕಾರ, ನಾನು ನಿಮ್ಮ ಮಲ್ಲಿಕಾರ್ಜುನ ನಾಯಕ. ಸಿಬಿಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ನಮಸ್ಕಾರ, ಸಿಬಿಎಸ್ ನ್ಯೂಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ. ಗಂಗಾವತಿ: ಸಾಮಾಜಿಕ ಜವಾಬ್ದಾರಿ ಮತ್ತು ಪತ್ರಿಕೋದ್ಯಮ ಒಂದಕ್ಕೊಂದು ಪೂರಕವಾಗಿದ್ದು, ಸಮಾಜದ ಸ್ವಾಸ್ಥ್ಯಕ್ಕೆ ಪತ್ರಿಕೋದ್ಯಮ ಔಷಧಿಯಾಗಿ ಕಾರ್ಯನಿರ್ವಹಿಸಬೇಕೆಂದು ನಗರದ ನಿತ್ಯ ಹೊಯ್ಸಳ ಸೌಹಾರ್ದ ಸಹಕಾರಿ ಸಂಘ ಉಪಾಧ್ಯಕ್ಷ ಅಶೋಕ್ ಗೌಡ ಹೇಳಿದರು. ಅವರು ಸಹಕಾರಿಯ ಆವರಣದಲ್ಲಿ ಕರ್ನಾಟಕ ರಾಜ್ಯ ಮಾಧ್ಯಮ ಅಕಾಡೆಮಿ ಸದಸ್ಯರಾಗಿ ನೇಮಕಗೊಂಡಿರುವ ಹಿರಿಯ ಪತ್ರಕರ್ತ ಕೆ ನಿಂಗಜ್ಜ ಅವರನ್ನು ಸನ್ಮಾನಿಸಿ ಮಾತನಾಡಿದರು. ಕಳೆದ 25 ವರ್ಷಗಳಿಂದ ನಿರಂತರವಾಗಿ ಪತ್ರಿಕೋದ್ಯಮದ ಮೂಲಕ ಶೋಷಿತ ಸಮುದಾಯಕ್ಕೆ ನೆರವಾಗಿದ್ದು, ಗಂಗಾವತಿಯ ಸಮಗ್ರ ಅಭಿವೃದ್ಧಿಗೆ ಅನೇಕ ವರದಿಗಳನ್ನು ಬರೆಯುವ ಮೂಲಕ ಸಹಕಾರ ಸಂಘದ ಅಧ್ಯಕ್ಷ ಜೆ ಬಿ ಲಕ್ಷ್ಮಣಗೌಡ, ನಿರ್ದೇಶಕರಾದ ಸಿಂಗನಾಳ ಕುಮಾರಪ್ಪ, ನೀಲಕಂಠಪ್ಪ ಮೆಟ್ರಿ, ರಾಜೇಂದ್ರ ಕುಮಾರ್ ನಾಯ್ಕ್, ಮಲ್ಲೇಶ್ ಬಸಪಟ್ಟಣ, ವೆಂಕಟೇಶ್ ಕೆಲೋಜಿ ಹಾಗೂ ವ್ಯವಸ್ಥಾಪಕ ರಘುರಾಮ್ ಸೇರಿದಂತೆ ಸಹಕಾರಿಯ ಎಲ್ಲ ಸಿಬ್ಬಂದಿ ವರ್ಗದವರು ಇದ್ದರು.
ಪತ್ತಿನ ಸಹಕಾರ ಸಂಘ ನಿಯಮಿತ ಗಂಗಾವತಿ, ಈ ಸಂಸ್ಥೆಯ ಅಧ್ಯಕ್ಷರಾದಂಥ ಜೆ ಬಿ ಲಕ್ಷ್ಮಣ್ ಸರ್ ಈ ಸನ್ಮಾನಿತರ ಕುರಿತು ಎರಡು ಮಾತಾಡಬೇಕಂತೇಳಿ ಮಾನ್ಯ ಅಧ್ಯಕ್ಷರಲ್ಲಿ ಮನವಿ ಮಾಡ್ತಾರೆ.
ಅಣ್ಣ.
ಇಂದು ನಮ್ಮ ಗಂಗಾವತಿಗೆ ಹೆಮ್ಮೆಯಾದ ವಿಷಯ, ಸಂತೋಷಕರವಾದಂಥ ವಿಷಯ. ಈ ಮುಸ್ಸಂಜೆಯಲ್ಲಿ ಸನ್ಮಾನಿತರಾಗಿರ್ತಕ್ಕಂಥ ನನ್ನ ಸೋದರನಾಗಿರ್ತಕ್ಕಂಥ ಕೆ ನಿಂಗಜ್ಜನವರು ಕರ್ನಾಟಕ ರಾಜ್ಯದ ಮಾಧ್ಯಮ ಅಕಾಡೆಮಿ ಸಂಸ್ಥೆಯ ನೂತನ ಸದಸ್ಯರಾಗಿ ಅಧಿಕಾರ ಸ್ವೀಕಾರ ಮಾಡಿಕೊಂಡು ಗಂಗಾವತಿ ಹಿಂತಿರುಗಿ ಬಂದಿದ್ದಾರೆ. ಅವರಿಗೆ ನಮ್ಮ ನಿತ್ಯ ಹೊಯ್ಸಳ ಸಂಸ್ಥೆಯಿಂದ ಅವರಿಗೆ ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು, ಸಿಬ್ಬಂದಿ ವರ್ಗದವರೆಲ್ಲರೂ ಅವರಿಗೆ ಸನ್ಮಾನ ಮಾಡಿದ್ದೇವೆ. ಈ ಪ್ರಶಸ್ತಿ ಯಾವಾಗೋ ಸಿಗಬೇಕಾಗಿತ್ತು, ಭಾಳ ವರ್ಷದಿಂದ ಅವ್ರಿಗೆ ಸಿಗಬೇಕಾಗಿತ್ತು. ಈ ರಾಜಕಾರಣದಿಂದ ಕೆಲವು ಒತ್ತಡಗಳು, ಕೆಲವು ಬೇರೆ ಬೇರೆ ವಿಚಾರಗಳಿಂದ ಅವರಿಗೆ ಅವಕಾಶ ಸಿಗಲಿಲ್ಲ. ಅದು ಈ ವರ್ಷ ಸಿಕ್ಕಿದ್ದಕ್ಕೆ ನಮ್ಮೆಲ್ಲ ಗಂಗಾವತಿ ಜನರ ಪರವಾಗಿ ನಮ್ಮ ಬ್ಯಾಂಕಿನ ಎಲ್ಲ ಸರ್ವ ಸದಸ್ಯರು ಸೇರಿಕೊಂಡು ಅವರಿಗೆ ನಾವು ಸನ್ಮಾನ ಮಾಡಿದ್ವಿ ಅಂತ ನಾವು ಹೆಮ್ಮೆಯಿಂದ ಹೇಳ್ಕೊಳ್ಳೋಕೆ ಇಚ್ಛೆಪಡ್ತಾ ಇದ್ದೀನಿ. ಹಾಗೆ ಇದೇ ಥರನ ಕೆ ವಿಶ್ವನಾಥ್ ಅಂತೇಳಿ ನನ್ನ ಸ್ನೇಹಿತರು, ಅವ್ರ ಕಟಿಂಗ್ ಶಾಪ್ ಇದೆ. ಅವ್ರ ಮಗ ನವೀನ್ ಕುಮಾರ್ ಅಂತೇಳಿ ಗುಲ್ಬರ್ಗಾ ಯೂನಿವರ್ಸಿಟಿಯಲ್ಲಿ MBBS ರ್ಯಾಂಕಿಂಗಲ್ಲಿ ತೊಗೊಂಡು ನಮ್ಮ ಗಂಗಾವತಿಯ ಹೆಸರು ತಂದಿದ್ದಾರೆ. ಆ ನಮ್ಮ ನೂತನ ಸದಸ್ಯರ ಜೊತೆಗೆ ಆ ಹುಡುಗಿಗೂ ಸನ್ಮಾನಿಸೋದಕ್ಕೆ, ನವೀನ್ ಕುಮಾರ್ ಸನ್ಮಾನ ಮಾಡಿದ್ದಕ್ಕೆ ನಮ್ಮ ಸಂಸ್ಥೆ ಹೆಮ್ಮೆ ಪಡ್ತೈತೆ. ನಮ್ಮ ಗಂಗಾವತಿ ಜನಗೆ ಎರಡು ಕೀರ್ತಿ ತಂದು ಕೊಡ್ತಾವೆ. ಮುಂದೆ ಇನ್ನೂ ಅತ್ಯುತ್ತಮವಾಗಿ ಅವ್ರು ಬೆಳೀಲಿ, ನಮ್ಮ ಗಂಗಾವತಿ ಹೆಸರು ತರಲಿ ಅಂತೇಳಿ ನಾನು ಎರಡು ಮಾತುಗಳು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಕ್ರಮದಲ್ಲಿ ಸಿದ್ದನಗೌಡ ರಾಮನಗೌಡ ಪಾಟೀಲರನ್ನು, ಸಹಕಾರಿ ಪಿತಾಮಹ ಆಗಿರ್ತಕ್ಕಂಥ ಸಿದ್ದನಗೌಡ ರಾಮನಗೌಡ ಪಾಟೀಲರನ್ನು ಋಣದಲ್ಲಿ ಸ್ಮರಿಸಿಕೊಂಡು, ಈ ಭಾಗದ ಆರಾಧ್ಯ ದೈವ ಕಾಯಕಯೋಗಿ ಚನ್ನಬಸವ ತಾತನನ್ನು, ಗ್ರಾಮ ದೇವತೆಯಾಗಿರ್ತಕ್ಕಂಥ ದುರ್ಗಾಮಾತೆಯನ್ನು ಋಣಮನದಲ್ಲಿ ಸ್ಮರಿಸಿಕೊಂಡು, ಇವತ್ತಿನ ಸಮಾರಂಭದ ಕೇಂದ್ರ ಬಿಂದುವಾಗಿರ್ತಕ್ಕಂಥ ಆತ್ಮೀಯ ಸ್ನೇಹಿತರು, ಹಿತೈಷಿಗಳು, ನನ್ನ ಕುಟುಂಬದ ಒಬ್ಬ ಸದಸ್ಯರಾಗಿ ಆಗಿರ್ತಕ್ಕಂಥ ಕೆ ನಿಂಗಜ್ಜ ಅವರಿಗೂ ಮತ್ತು ಇನ್ನೋರ್ವ ಆತ್ಮೀಯ ನಮ್ಮ ವಿದ್ಯಾರ್ಥಿ ನವೀನ್ ಕುಮಾರ್ ತಂದೆ ವಿಶ್ವನಾಥ್ ಅವರು ಕೂಡ ಇವತ್ತು ಸನ್ಮಾನಿತರಾಗಿ ನಮ್ಮ ನಿತ್ಯ ಹೊಯ್ಸಳ ಪತ್ತಿನ ಸೌಹಾರ್ದ ಸಹಕಾರಿ ಸಂಘಕ್ಕೆ ಆಗಮಿಸಿ ಸನ್ಮಾನವನ್ನು ಸ್ವೀಕರಿಸಿದ್ದಾರೆ. ಆತ್ಮೀಯರೇ, ಕೆ ನಿಂಗಜ್ಜ ಅವರು ಗಂಗಾವತಿ ತಾಲೂಕಿನ ಹನುಮನಹಳ್ಳಿಯಲ್ಲಿ 1973ರಲ್ಲಿ ಜನನವಾಯಿತು. 1977ರಲ್ಲಿ, ಅದಕ್ಕಿಂತ ಪೂರ್ವದಲ್ಲಿ ರಾಮುಲು ಕಾಲೇಜಿನಲ್ಲಿ ಪದವಿಯನ್ನು ಮುಗಿಸಿಕೊಂಡು ಮೈಸೂರು ಯೂನಿವರ್ಸಿಟಿಯಲ್ಲಿ ಪತ್ರಿಕೋದ್ಯಮಕ್ಕೆ ಮುಗಿಸಿಕೊಂಡು 1999ರಲ್ಲಿ ಪತ್ರಿಕೋದ್ಯಮಕ್ಕೆ ತಮ್ಮ ಜೀವನವನ್ನು ಪಾದಾರ್ಪಣೆ ಮಾಡಿದರು. ಅವರ ಪರಿಚಯ, ನನ್ನ ಪರಿಚಯ ಸುಮಾರು 30 ವರ್ಷಗಳ ಕಾಲ. 1977ರಲ್ಲಿ ದೇಶಭಕ್ತ ಸಂಘಟನೆಯಾಗಿರ್ತಕ್ಕಂಥ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ತಿನ ಮುಖಾಂತರ ನನ್ನ ಮತ್ತು ಅವರ ಪರಿಚಯ ಆಯಿತು. ಅಂದಿನಿಂದ ಇಂದಿನವರೆಗೂ ಕೆ ನಿಂಗಜ್ಜ ಅವರು ಜಾತ್ಯತೀತ ಒಬ್ಬ ವ್ಯಕ್ತಿ, ಭಾಳ ನಿಷ್ಠವಾಗಿರ್ತಕ್ಕಂಥ ಒಬ್ಬ ವ್ಯಕ್ತಿ, ಯಾವುದೇ ಪಕ್ಷ ಜಾತಿಗೆ ಸೀಮಿತವಲ್ಲದಂಥ ಒಬ್ಬ ವ್ಯಕ್ತಿ. ಅಂಥ ವ್ಯಕ್ತಿಗೆ ಕರ್ನಾಟಕ ಘನ ಸರ್ಕಾರ ಗುರುತಿಸಿ ಅಕಾಡೆಮಿ ಸದಸ್ಯರಾಗಿ ನೇಮಕ ಆಗಿದ್ದಕ್ಕೆ ನಮ್ಮ ನಿತ್ಯ ಹೊಯ್ಸಳ ಪತ್ತಿನ ಸೌಹಾರ್ದ ಸಹಕಾರಿ ಸಂಘದ ಪರವಾಗಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ನಿರ್ದೇಶಕರು ಮತ್ತು ವ್ಯವಸ್ಥಾಪಕರು, ಸಿಬ್ಬಂದಿ ವರ್ಗದ ಪರವಾಗಿ, ಅಖಂಡ ಕೊಪ್ಪಳ ಜಿಲ್ಲೆಯ ಸ್ನೇಹಿತರು, ಸಂಬಂಧ ಬಂಧು ಬಳಗದ ಪರವಾಗಿ ನಾನು ಹೃತ್ಪೂರ್ವಕವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಒಬ್ಬ ವ್ಯಕ್ತಿಯಾಗಿರ್ತಕ್ಕಂಥ ವಿಶ್ವನಾಥ್ ಪಾಟೀಲರು, ಸಾರಿ, ನವೀನ್ ಕುಮಾರ್ ತಂದೆ ವಿಶ್ವನಾಥ್ ಭಾಳ ಅತ್ಯುತ್ತಮ ಒಬ್ಬ ವಿದ್ಯಾರ್ಥಿಯಾಗಿ ಇವತ್ತು MBBS ಪದವಿಯನ್ನು ಗುಲ್ಬರ್ಗಾದಲ್ಲಿ ಮುಗಿಸಿಕೊಂಡು ಒಬ್ಬ ಏರ್ ಕಟಿಂಗ್ ಶಾಪ್ನ ಒಬ್ಬ ಸಾಮಾನ್ಯ ತಂದೆಗೆ ಒಬ್ಬ ಒಳ್ಳೆಯ ಮಗನಾಗಿ ಕೀರ್ತಿಯನ್ನು ತಂದಿರತಕ್ಕಂಥ ನವೀನ್ ಕುಮಾರ್ ಅವರಿಗೆ ಕೂಡ ನಮ್ಮ ನಿತ್ಯ ಹೊಯ್ಸಳ ಪತ್ತಿನ ಸೌಹಾರ್ದ ಸಂಘದ ಪರವಾಗಿ ನಾನು ಕೂಡ ಅವರ ಜೀವನ ಸುಖಕರವಾಗಲಿ, ಯಶಸ್ವಿಯಾಗಲಿ, ತಮ್ಮ ಜೀವನ ಅಭಿವೃದ್ಧಿಯನ್ನು ಮುಗಿಸಿ ಅವರ ಕುಟುಂಬಕ್ಕೆ ನೆಮ್ಮದಿ ಕೊಡುವಂಥ ಕೀರ್ತಿಯನ್ನು ತಂದಿದ್ದಕ್ಕೆ ಅವರಿಗೂ ಕೂಡ ನಾನು ನಮ್ಮೆಲ್ಲ ಸೌಹಾರ್ದ ಸಂಘದ ಪರವಾಗಿ ಅಭಿನಂದನೆ ಸಲ್ಲಿಸ್ತೇನೆ. ನನ್ನ ಮಾತನ್ನು ಹೇಳಿ ಮುಗಿಸ್ತೇನೆ.
ಮಾತಾಡೋಕೆ ಬರಂಗಿಲ್ಲ, ಆದರೂ ನಿಂಗಜ್ಜ ಅವರಿಗೆ ಫಸ್ಟಿಗೆ ಕಂಗ್ರ್ಯಾಚುಲೇಷನ್ ಹೇಳ್ತೀನಿ. ಪ್ಯಾನ್ ಇಂಡಿಯಾ ಬದಲಿ ಪ್ಯಾನ್ ಕರ್ನಾಟಕ ಒಳಗೆ ಮೆಂಬರ್ ಆಗಿದ್ದಾರೆ. ಇನ್ ಫ್ಯೂಚರ್ ಆಗಿ ಇವರು ಅಧ್ಯಕ್ಷರಾಗಲಿ ಅಂತೇಳಿ, ಮೀಡಿಯಾ ಅಕಾಡೆಮಿಗೆ ಆಗಲಿ ಅಂತೇಳಿ ನಾನು.
ಕೇಂದ್ರ ಬಿಂದು ಸನ್ಮಾನ್ಯ ಕೆ ನಿಂಗಜ್ಜ ಸಾಹೇಬ್ರೆ, ನಮ್ಮ ಗುರುಗಳು ಅಂತ ಅನ್ಕೊಂತೀನಿ ನಾನು, ಸಣ್ಣವರಾದ್ರೂ. ಅದೇ ರೀತಿ ವಿಶ್ವನಾಥ, ಸಾರಿ, ವಿಶ್ವನಾಥ್ ತಂದೆ ನವೀನ್ ಕುಮಾರ್ ಅವರೇ,
ನವೀನ್ ಕುಮಾರ್ ತಂದೆ ವಿಶ್ವನಾಥ್.
ನವೀನ್ ಕುಮಾರ್ ತಂದೆ ವಿಶ್ವನಾಥ್ ನಮ್ಮ ಸೌಭಾಗ್ಯನೇ ಸರಿ. ಈ ಮುಸ್ಸಂಜೆ ಹೊತ್ತಿನಲ್ಲಿ ಸನ್ಮಾನ್ಯ ನಿಂಗಜ್ಜ ಸಾಹೇಬರು ಹೇಗೆ ಬಂದರು, ಏನಾಯಿತು ಅಂತೆಲ್ಲ ನಮಗೆ ಕುಮಾರಪ್ಪನವರು ಪೂರ್ಣ ಹೇಳಿದ್ದಾರೆ. ನನಗೆ ನನ್ನ ಸಂಬಂಧಿನೇ ಅಂತ ಹೇಳ್ಕೊಂಡು ನಾನು ಇದುವರೆಗೂ ಜೀವನ ಮಾಡ್ಕೋತಾ ಬಂದಿದ್ದೀನಿ. ಅದೇ ರೀತಿ ನನ್ನ ಸಂಬಂಧಿಕರು ಹೌದು. ಆದರೆ ಈ ಮೊದಲು 18-19ನೇ ಸಾಲಿನಲ್ಲಿ ಕರ್ನಾಟಕ ರಾಜ್ಯ ಪತ್ರಿಕಾ ಮಾಧ್ಯಮದ ಪ್ರಶಸ್ತಿಗೆ ಭಾಜನರಾಗಿದ್ದರು. ಆದರೆ ಇವತ್ತಿನ ಸಂದರ್ಭದಲ್ಲಿ ಆ ಆಯ್ಕೆ ಸಂಘಕ್ಕೆ, ಆಯ್ಕೆ ಸಂಸ್ಥೆಗೆ ಒಬ್ಬ ಸದಸ್ಯರಾಗಿ ಆಯ್ಕೆಯಾಗಿರೋದು ನಮ್ಮೆಲ್ಲರ ಹೆಮ್ಮೆ. ಅದೇ ರೀತಿ ನಮ್ಮ ಪುಣ್ಯನೂ ಹೌದು. ಅದೇ ರೀತಿ ನಾವು ಹಿಂದುಳಿದ ಜಿಲ್ಲೆ ಕೊಪ್ಪಳದಲ್ಲಿ, ಹಿಂದುಳಿದ ಜಿಲ್ಲೆನೇ ಅಂತ ಹೆಸರಿರ್ತಕ್ಕ ಕೊಪ್ಪಳನ ಕರ್ನಾಟಕ ರಾಜ್ಯದಲ್ಲಿ ಗುರುತಿಸಲಿಕ್ಕೆ ಒಬ್ಬ ಭಾಜನರಾಗಿದ್ದಾರೆ. ಅದಕ್ಕೆ ವಿಶೇಷ ಧನ್ಯವಾದಗಳು, ಅಭಿನಂದನೆಗಳು. ಮಾಧ್ಯಮ ಅಕಾಡೆಮಿಯ ಕಾರ್ಯ ಏನಿರ್ಬೋದು, ಜಿಲ್ಲಾ ಮತ್ತು ಗ್ರಾಮೀಣ ಭಾಗದ ಇದನ್ನು ನೈಪುಣ್ಯತೆಯನ್ನು ಗುರುತಿಸಿ ಅವರನ್ನೆಲ್ಲರನ್ನು ಮಾಧ್ಯಮದ ಇದಕ್ಕೆ ತರಲಿಕ್ಕೆ ಅವರು ಭಾಳ ಶ್ರಮ ಇರ್ತದೆ. ಅದರಂತೆ ಅವರು ಇದಕ್ಕಿಂತ ಮೊದಲು ಅವ್ರಿಗೆ ಸದಸ್ಯತೆ ಕೊಡಲಿ ಬಿಡಲಿ, ಈಗಾಗಲೇ ಅವರಿಗೆ ಅವರ ಕಾರ್ಯವನ್ನು ನೆರವೇರಿಸ್ತಾ ಇದ್ದಾರೆ. ಇನ್ನು ಮುಂದೆ ಅದೇ ರೀತಿ ಮಾಡಲಿ. ಕರ್ನಾಟಕ ರಾಜ್ಯ ಅಕಾಡೆಮಿಗೆ ಅಧ್ಯಕ್ಷರು ಆಗಲಿ ಮತ್ತು ಸಲಹೆಗಾರರು ಆಗಲಿ, ದೊಡ್ಡವರಿಗೆ CMಗೆ ಮುಂದೆ ಅವಕಾಶ ಸಿಗಲಿ ಅಂತೇಳಿ ಕೇಳಿಕೊಂಡು ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಅದೇ ರೀತಿ
ನವೀನ್ ಕುಮಾರ್ ವಿಶ್ವನಾಥ್ ಇವರು ಬಡ ಕುಟುಂಬದಿಂದ ಒಬ್ಬ ಕಾರ್ಮಿಕರಾಗಿ ಕೆಲಸ ಮಾಡಿ ತಮ್ಮ ಮಕ್ಕಳನ್ನು ಆ ಲೆವೆಲ್ಗೆ ತಗೊಂಡೋಗಿದ್ದಾರೆ ಅಂತಂದರೆ ಅದು ಅತಿಶಯೋಕ್ತಿ ಅನಿಸೋದಿಲ್ಲ. ಯಾಕಪ್ಪ ಅಂದರೆ, ಒಬ್ಬ ವಿದ್ಯಾರ್ಥಿ ತನ್ನ ವಿದ್ಯಾರ್ಥಿ ಜೀವನದಲ್ಲಿ ತನ್ನ ತಾಯಿ ತಂದೆಯ ಆಗು ಹೋಗುಗಳ ಬಗ್ಗೆ, ಸಾಧಕ ಬಾಧಕಗಳ ಬಗ್ಗೆ ಅವ್ರನ್ನ ಚಿಂತನೆ ಮಾಡಿ ತನ್ನ ವಿದ್ಯಾಭ್ಯಾಸವನ್ನು ಮುಂದುವರ್ಸೋದಿರ್ತದಲ್ಲ, ಅದು ದೊಡ್ಡ ಗುಣ. ಯಾಕಂದರೆ ಇವತ್ತಿನ ಕಾಲದಲ್ಲಿ ಬೇಕಾದಷ್ಟು ಜನ ದುಡ್ಡು ಖರ್ಚು ಮಾಡ್ಕೊಂಡು, ವ್ಯಯ ಮಾಡ್ಕೊಂಡು ತಮ್ಮ ತಂದೆ ತಾಯಿ ಯಾವ್ದಕ್ಕೆ ಕಳಿಸಿದ್ದಾರೆ ಅನ್ನೋದನ್ನು ಮರೆತು ಅವರು ತಮ್ಮ ತಮ್ಮ ಕೆಟ್ಟ ಚಟುವಟಿಕೆಗಳಲ್ಲಿ ಭಾಗವಹಿಸಿ ಹಾಳಾಗಿರೋದು ಭಾಳ ಉದಾಹರಣೆಗಳಿದ್ದಾವೆ. ಆದರೆ ಈ ನವೀನ್ ಕುಮಾರ್ ಅನ್ನೋ ವಿದ್ಯಾರ್ಥಿ ತನ್ನ ತಂದೆ ಯಾವ ಮಟ್ಟದಲ್ಲಿದ್ದಾರೆ, ನಾನು ಒಬ್ಬ ಕಾರ್ಮಿಕನ ಮಗನಾಗಿ ನಾನು ಏನು ಮಾಡಬೇಕು ಅನ್ನೋದನ್ನು ಮನಗಂಡು ತನ್ನ ವಿದ್ಯಾಭ್ಯಾಸದಲ್ಲಿ ಉತ್ತಮ ಸಾಧನೆ ಮಾಡಿರೋದಕ್ಕೆ ಅವನಿಗೆ ಸಾಧನೆಯ ಅಭಿನಂದನೆಗಳನ್ನು ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಆತ್ಮೀಯರೇ, ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ನವೀನ್ ಕುಮಾರ್ ಅವರಿಗೆ, ಅವ್ರ ತಂದೆಯವರಿಗೆ ನಾನು ಶುಭಾಶಯ ಹೇಳ್ತೀನಿ. ಅಗಾಧವಾದಂಥ ಸಾಧನೆಯ ಮೂಲಕ ಗಂಗಾವತಿಯ ಕೀರ್ತಿಯನ್ನು ಹೆಚ್ಚು ಮಾಡಿದ್ದಾರೆ. ಶಿಕ್ಷಣದ ಮೂಲ ಉದ್ದೇಶನೇ ಸಾಧನೆ ಮತ್ತು ಸಂಘಟನೆ, ಸಾರ್ಥಕ ಸೇವೆ. ಆ ಕೆಲಸವನ್ನು ನಮ್ಮ ನವೀನ್ ಮಾಡ್ತಾನೆ ಅಂತಕ್ಕಂಥ ನಂಬಿಕೆ ನನಗಾದರೂ ಇದೆ. ನಾನು ಕರ್ನಾಟಕ ಮಾಧ್ಯಮ ಅಕಾಡೆಮಿಯ ಸದಸ್ಯನಾಗಿದ್ದಕ್ಕಾಗಿ ನನ್ನ ಮನೆ ನಿತ್ಯ ಹೊಯ್ಸಳ ಬ್ಯಾಂಕು, ನನ್ನೆಲ್ಲ ಸಹೋದರರು ನನಗೆ ಗೌರವವನ್ನು ಸಲ್ಲಿಸ್ತಾ ಇರೋದು ನನಗೆ ಭಾಳ ಇನ್ನೂ ಜವಾಬ್ದಾರಿನ ಹೆಚ್ಚು ಮಾಡ್ತಾ ಇದೆ. ಕಳೆದ ವರ್ಷ ನಾನು ಮಾಧ್ಯಮ ಅಕಾಡೆಮಿ ಅವಾರ್ಡ್ ತಗೊಂಡಿದ್ದೆ. ಕಳೆದ ಸರ್ಕಾರದಲ್ಲಿ ನನಗೆ ನನ್ನ ಕೆಲಸವನ್ನು ಮೆಚ್ಚಿ ಅವಾರ್ಡ್ ಕೊಟ್ಟಿದ್ದರು. ಮಾಧ್ಯಮ ಅಕಾಡೆಮಿ ಅಂತಕ್ಕಂಥದ್ದು 1982ರಲ್ಲಿ ಸ್ಥಾಪನೆ ಆಗುತ್ತೆ. ಆ ಉದ್ದೇಶ ಪತ್ರಕರ್ತರಿಗೆ ವೃತ್ತಿ ಕೌಶಲ್ಯತೆಯನ್ನು ಹೆಚ್ಚು ಮಾಡಬೇಕು, ಜೊತೆ ಜೊತೆಗೆ ಯಾರು ಚೆನ್ನಾಗಿ ಕೆಲಸ ಮಾಡಿರ್ತಾರೋ ಅವ್ರನ್ನು ಗುರುತಿಸಿ ಪ್ರತಿ ವರ್ಷ ಅವರಿಗೆ ಪ್ರಶಸ್ತಿ ನೀಡಿ ಯುವ ಜನಾಂಗದವರು ಪತ್ರಿಕಾ ಒಂದು ಮಾಧ್ಯಮಕ್ಕೆ ಹೆಚ್ಚಾಗಿ ಬರಬೇಕು, ಆ ಮೂಲಕ ಪ್ರಜಾಪ್ರಭುತ್ವದ ನಾಲ್ಕನೇ ಅಂಗ ಎಂದು ಕರೆಯಲ್ಪಡ್ತಕ್ಕಂತಹ ಒಂದು ಸಂಸ್ಥೆ ಅಥವಾ ಪತ್ರಿಕೋದ್ಯಮ ಇನ್ನಷ್ಟು ಬೆಳೀಬೇಕು ಅನ್ನೋ ಉದ್ದೇಶದಿಂದ 82ರಲ್ಲಿ ಅಂದಿನ ಸರ್ಕಾರ ಮಾಧ್ಯಮ ಅಕಾಡೆಮಿ ಸ್ಥಾಪನೆ ಮಾಡುತ್ತೆ. ಅಂದಿನಿಂದ ಇಂದಿನವರೆಗೂ ಎಲ್ಲ ಅಧ್ಯಕ್ಷರು, ಸದಸ್ಯರುಗಳು ಕ್ರಿಯಾಶೀಲವಾಗಿ ಕೆಲಸ ಮಾಡಿ ಪತ್ರಕರ್ತರನ್ನ ಹುರಿದುಂಬಿಸ್ತಕ್ಕಂಥ ಮತ್ತು ನೈಪುಣ್ಯತೆಯನ್ನು ಅಪ್ಡೇಟ್ ಮಾಡ್ಕೊಳಿಸ್ತಕ್ಕಂಥ ಕೆಲಸವನ್ನು ನಮ್ಮ ಅಕಾಡೆಮಿ ಮಾಡ್ತಾ ಇದೆ. ಈಗ ಈ ವರ್ಷ ನನಗೆ ಸರ್ಕಾರದವರು ಮತ್ತು ಮಾನ್ಯ ಮುಖ್ಯಮಂತ್ರಿಗಳು ಗುರುತು ಮಾಡಿ ಒಬ್ಬ ಗ್ರಾಮಾಂತರ ಪ್ರದೇಶದಲ್ಲಿರ್ತಕ್ಕಂಥ ನನ್ನನ್ನು ಮಾಧ್ಯಮ ಅಕಾಡೆಮಿಯ ಸದಸ್ಯನಾಗಿ ಮಾಡಿದ್ದಾರೆ. ಅವರಿಗೆ ಮೊದಲನೇದಾಗಿ ಧನ್ಯವಾದಗಳನ್ನ ಹೇಳ್ತೀನಿ, ಸರ್ಕಾರಕ್ಕೂ thanks ಹೇಳ್ತೀನಿ. ನನಗೆ ನಾನು ಮಾಧ್ಯಮ ಅಕಾಡೆಮಿ ಸದಸ್ಯನಾಗಲು ಯಾರ್ಯಾರು ಕೆಲಸ ಸಹಕಾರ ಕೊಟ್ಟಿದ್ದಾರೆ ಅವರೆಲ್ಲರಿಗೂ ಅಭಿನಂದನೆ ಸಲ್ಲಿಸ್ತೀನಿ.
ನಮ್ಮ ಸಹೋದರ ಕುಮಾರಪ್ಪ ಮತ್ತು ಅಶೋಕ್ ಗೌಡರು, ಲಕ್ಷ್ಮಣ್ ಗೌಡರು ಹಿರಿಯರು ಹೇಳ್ದಂಗೆ, ನಮ್ಮದೇನು ವೆಲ್ ಸೆಟಲ್ಡ್ ಫ್ಯಾಮಿಲಿ ಅಲ್ಲ. ನಾವೆಲ್ಲ ಕಷ್ಟಪಟ್ಟು, ನನ್ನ ಕ್ಲಾಸ್ಮೇಟ್ಸ್ ಎಲ್ಲ ಭಾಳ ಜನ ಇದ್ದಾರೆ, ಮಾಧ್ಯಮದಲ್ಲಿ ಇದ್ದಾರೆ, ಬೇರೆ ಬೇರೆ ಕೆಲಸ ಇದ್ದಾರೆ, ಅವರೆಲ್ಲ ನೋಡಿದ್ದಾರೆ ನಮ್ಮನ್ನು. ಭಾಳ ಕಷ್ಟಪಟ್ಟು ಓದಿರ್ತಕ್ಕಂಥವ್ರು ನಾವೆಲ್ಲ, ಕಷ್ಟಪಟ್ಟು ಬದುಕಿರ್ತಕ್ಕಂಥವ್ರು. ಕಷ್ಟಪಟ್ಟವರಿಗೆ ಮಾತ್ರ ಕಷ್ಟ ಏನು ಅಂತ ಗೊತ್ತಾಗುತ್ತೆ, ಕಷ್ಟಕ್ಕೊಳಗಿದ್ದವರ ಬಗ್ಗೆ ಗೊತ್ತಾಗುತ್ತೆ, ಅರಿವಿರುತ್ತೆ. ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಾಯಿದ್ದೀವಿ. ಈ ದೇಶದ ಎರಡು ಕಣ್ಣುಗಳಂದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಇನ್ನೊಬ್ಬರು ಮಹಾತ್ಮ ಗಾಂಧೀಜಿಯವರು. ಒಬ್ಬ ಪತ್ರಕರ್ತನಾಗಿ ಮಹಾತ್ಮ ಗಾಂಧಿಯವರು ಹಲವರಿಗೆ ಪರಿಚಯ ಇದ್ದಾನೆ. ಆದರೆ ಪತ್ರಕರ್ತನಾಗಿ ಅಂಬೇಡ್ಕರ್ ಭಾಳ ಜನರಿಗೆ ಪರಿಚಯ ಇಲ್ಲ. ಅಂಬೇಡ್ಕರ್ ಸಂವಿಧಾನ ಶಿಲ್ಪಿ ಅಂತ ಹೇಳಿ ನಾವು ಮಾತ್ರ ಹೇಳ್ತೀವಿ ಹೊರತಾಗಿ, ಒಬ್ಬ ಪತ್ರಕರ್ತನಾಗಿ ಸಾಮಾಜಿಕ ಜವಾಬ್ದಾರಿನ ಹೇಗೆ ನಿಭಾಯಿಸಬೇಕು ಅಂತ ಹೇಳಿ ಹಲವಾರು ಪುಸ್ತಕಗಳಿವೆ, ಅವು ನಾವು ಓದಿಲ್ಲ.
ಸಂವಿಧಾನ ಶಿಲ್ಪಿಯಾಗಿ.
ಬಹುತೇಕರು ಓದಿರ್ಬೋದು ಅಥವಾ ಓದಿರ್ಲಿಕ್ಕಿಲ್ಲ. ಅಂತಹ ಕಷ್ಟ ದಿನಗಳನ್ನು ನಾವು ಸಮಾಜದ ಈ ವಿಘಟನೆಯ ಸಂದರ್ಭದಲ್ಲಿ ನಮ್ಮ ಅನೇಕ ಸ್ತರಗಳಿದೆ ನಮ್ಮ ಸಮಾಜದಲ್ಲಿ, ಅವುಗಳನ್ನು ಮೀರಿ ವಿದ್ಯುತ್ತನ್ನು ಪಡೆದು ಈ ದೇಶಕ್ಕೆ ಒಂದು ಕಾನೂನು ರಚನೆ ಮಾಡಿಕೊಟ್ಟವರು ಭೀಮರಾವ್ ಅಂಬೇಡ್ಕರ್ ಅವರು. ಅಂತಹ ಒಂದು ಸಂವಿಧಾನ ಅಡಿಯಲ್ಲಿ ನಾವು ನೀವೆಲ್ಲರೂ ವಿದ್ಯಾಭ್ಯಾಸವನ್ನು ಮಾಡಿ ಒಂದು ಸ್ಥಾನಕ್ಕೆ ಬಂದಿದ್ದೀವಿ. ಈಗ ನಾವೆಲ್ಲರೂ ನಾಲ್ಕನೇ ಅಂಗ ಪತ್ರಿಕೋದ್ಯಮ ಅಂತಂದು ಕೇಳ್ತೀವಿ. ಅದು ಎಷ್ಟು ಮಟ್ಟಿಗೆ ಕೆಲಸ ಮಾಡ್ತದೆ ದೇಶದಲ್ಲಿ ಮತ್ತು ರಾಜ್ಯದಲ್ಲಿ ಅಂತಕ್ಕಂಥದ್ದು ಮುಖ್ಯ ಆಗುತ್ತೆ. ಈ ನಿಟ್ಟಿನಲ್ಲಿ ನಾವೆಲ್ಲರೂ ಇನ್ನೂ ತರಬೇತಿಯನ್ನು ಹೊಂದಬೇಕು. ಪತ್ರಿಕೋದ್ಯಮದ ಮೂಲ ಉದ್ದೇಶಗಳು ಏನು, ಪತ್ರಿಕೋದ್ಯಮ ಅಂದರೆ ಏನು, ಪತ್ರಿಕೋದ್ಯಮ ಹೇಗೆ ಪ್ರಜಾಪ್ರಭುತ್ವ ಸಂವಿಧಾನವರ ಮತ್ತು ಶೋಷಿತರನ್ನು, ತುಳಿತಕ್ಕೊಳಗಾದವರನ್ನು ಹೇಗೆ ನಾವು ಹೊರತರಬೇಕು, ನಮ್ಮ ಬಡ ವಿದ್ಯಾರ್ಥಿಗಳಿಗೆ ಸರ್ಕಾರದ ಮೂಲಕ ಯಾವ ನೆರವನ್ನು ಕೊಡಿಸ್ಬೋದು, ಈಗ ಸಾಮಾಜಿಕ ಬದ್ಧತೆ ಇಟ್ಕೊಂಡು ಕೆಲಸ ಮಾಡ್ತಕ್ಕಂಥ ಯೋಜನೆಯಲ್ಲಿ ಅಕಾಡೆಮಿ ಕಾರ್ಯ ಮಾಡುತ್ತೆ. ಈ ನಿಟ್ಟಿನಲ್ಲಿ ಈಗಾಗಲೇ ನಾವು ಒಂದು ಸಭೆಯನ್ನು ಸಹ ಮಾಡಿದ್ದೀವಿ ಫಸ್ಟಿಗೆ ಹೋಗಿ. ಆ ಸಭೆಯಲ್ಲಿ ನಾವು ದೊಡ್ಡ ದೊಡ್ಡ ವಿಚಾರ ಸಂಕಿರಣವನ್ನು ನಡೆಸಬೇಕು, ಪತ್ರಕರ್ತರಿಗೆ ತರಬೇತಿಯನ್ನು ಕೊಡಬೇಕು, ಹೀಗೆಲ್ಲ ಹಲವಾರು ಯೋಜನೆಗಳನ್ನು ಹಾಕ್ಕೊಂಡು ಕ್ರಿಯಾ ಯೋಜನೆ ರೆಡಿ ಮಾಡಿದ್ದೀವಿ. ಅವನ್ನ ಅನುಷ್ಠಾನ ಮಾಡ್ತಕ್ಕಂಥ ಕೆಲಸವನ್ನು ನಾವೆಲ್ಲರೂ ಮಾಡ್ತೀವಿ. ಜೊತೆ ಜೊತೆಗೆ ಗಂಗಾವತಿಯ ಋಣವನ್ನು, ಗಂಗಾವತಿ ನನಗೇನು ಜವಾಬ್ದಾರಿ ಕೊಟ್ಟಿದೆ, ನನಗೆಲ್ಲವನ್ನೂ ಗಂಗಾವತಿ ಕೊಟ್ಟಿದೆ. ಆ ಗಂಗಾವತಿ ಹೆಸರನ್ನು ಇನ್ನಷ್ಟು ಬೆಳೆಸ್ತಕ್ಕಂಥ ಕೆಲಸವನ್ನು ನಾನು ಮಾಡ್ತೀನಿ. ಜೊತೆಗೆ ನಾನು ಯಾವಾಗಲೂ ಮೊದಲಿಂದನೂ ಅದೇ ಥರ ಬಂದಿದ್ದೀನಿ. ದೀನರು, ದಲಿತರು, ಧ್ವನಿ ಇಲ್ಲದವರಿಗೆ ಧ್ವನಿಯಾಗಿ ಬಡವರಿಗೆ ನೆರವಾಗ್ತಕ್ಕಂಥ ಕೆಲಸವನ್ನು ಮುಂದೆ ಸಹ ನಾನು ಮಾಡ್ತೀನಿ ನನ್ನ ಪತ್ರಿಕೋದ್ಯಮದ ಮೂಲಕ ಅಂತಕ್ಕಂಥದ್ದು ಹೇಳಿ, ಇವತ್ತು ನಮ್ಮ ಮನೆಯಲ್ಲಿ ನಿತ್ಯ ಹೊಯ್ಸಳ ಬ್ಯಾಂಕ್ ನಮ್ಮ ಮನೆ, ನಿತ್ಯ ಹೊಯ್ಸಳ ಸಹಕಾರಿ ಸಂಘ. ನಾನು ಬೇಡ ಅಂದರೂ ನಮ್ಮೆಲ್ಲ ಇವರು ನಮ್ಮ ಡೈರೆಕ್ಟರ್ ಮಾಡ್ಕೊಂಡ್ರು. ನನ್ನ ದುಡ್ಡು ಹಾಕಿ ರೊಕ್ಕಿಲ್ಲ ಅಂದರು, ಏ ಬೇಡ ನೀವು ಇರಬೇಕಂದ್ರು. ಹೀಗೆ ಅನೇಕ ವಿಚಾರಗಳಲ್ಲಿ ನಾನು ಹಲವಾರು ಗೆಳೆಯರು, ಬೇರೆ ಬೇರೆ ಸಮಾಜದವರು, ಬೇರೆ ಬೇರೆ ಜನಾಂಗದವರು, ಬೇರೆ ಬೇರೆ ಸಂಘ ಸಂಸ್ಥೆಗಳವರು, ಕೆಲವು ಅಧಿಕಾರಿಗಳು ನನ್ನ ನಿರಂತರ ಬೆಳವಣಿಗೆ ಕಾರಣರಾಗಿದ್ದಾರೆ. ಅಂತಹ ಯಾರ್ಯಾರು ನನಗೆ ನನ್ನ ಏಳಿಗೆಯನ್ನು ಬಯಸ್ತಾರೋ ಅವರೆಲ್ಲರ ಭರವಸೆಯನ್ನು ಹುಸಿ ಮಾಡ್ದಂಗೆ ಕೆಲಸ ಮಾಡಿ ನಿಮ್ಮೆಲ್ಲರಿಗೂ ಹೆಸರು ತರ್ತಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. ಜೊತೆಗೆ ನಮ್ಮ ನವೀನ್ ಸಹ ಬಡವರಿಗೆ ಚಿಕಿತ್ಸೆ ನೀಡಲಿ, ಅಶಕ್ತರಿಗೆ ಚಿಕಿತ್ಸೆ ನೀಡಲಿ, ಆ ನಿಟ್ಟಿನಲ್ಲಿ ಅದು ಕೆಲಸ ಮಾಡಲಿ, ಯಾವಾಗಲೂ ಯೋಚನೆ ಮಾಡಲಿ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ.